ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ತಾಂಡವ್ಗೆ ಪೂಜಾ ಎಗ್ರು ಬೀಳ್ತದಾಳ ಅಥವಾ ತಾಂಡವೇ ಪೂಜಾಗೆ ಎಗ್ರು ಬೀಳ್ತಿದ್ದಾನೆ? ಓ ಮೈ ಗಾಡ್, ಏನಾಗ್ತದೆ? ಸುನಂದ್ ಅವ್ರಿಗೆ ಸತ್ಯ ಗೊತ್ತಾಗೋಯ್ತಲ್ಲಪ್ಪ. ಹಾಗಾದರೆ ಏನು ಸತ್ಯ ಗೊತ್ತಾಯಿತು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೊತೆಗೆ ನಿಮ್ಮ ಪೂರ್ತಿ ಸಂಚಿಕೆನ ಟಿವಿಗೂ ಮೊದಲೇ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ತಾಂಡವ್ ಪೂಜಾ ಜೊತೆ ಏನು ಮಾಡ್ಕೋತೀಯ, ಏನು ಮಾಡ್ಕೊಳಕ್ಕಾಗತ್ತೆ ನಿನ್ನಿಂದ ಅಂದಾಗ, ಯಾಕೆ ಗೊತ್ತಿಲ್ವಾ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ ಪೂಜಾ. ಹೌದಾ, ಹೋಗು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡು, ಈಗಲೇ ಹೋಗ್ಕೊಡು, ಏನಂತ ಕೊಡ್ತೀಯ ಅಂದಾಗ, ನೀವು ಎರಡನೇ ಮದುವೆ ಆಗೋಕೆ ಹೊರಡ್ತಿದ್ದೀರಾ ಅಂತ ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ ಪೂಜಾ. ಹೌದಾ, ಎರಡನೇ ಮದುವೆ ಆಗಿದ್ರೆ ತಾನೇ ನೀನು ಕಂಪ್ಲೇಂಟ್ ನಿಲ್ಲೋದು? ಲಾ ಬಗ್ಗೆ ಗೊತ್ತಿದ್ಯಾ ನಿನಗೆ? MBA ಓದ್ಕೊಂಡಿದ್ದೀನಿ ಅಂತೀಯಾ, ಅಷ್ಟು ಲಾ ಬಗ್ಗೆ ಗೊತ್ತಿಲ್ವಾ ಅಂತ ಕೇಳ್ತಿದ್ದಾರೆ. ನಾನು ಇನ್ನೂ ಮದುವೆನೇ ಆಗಿಲ್ವಲ್ಲ. ಸರಿ ಹೋಗಿ ಕಂಪ್ಲೇಂಟ್ ಕೊಡ್ತೀಯಾ? ಸರಿ ಕೊಡು, ಆ ವಿಷಯ ಗೊತ್ತಾಗುತ್ತೆ. ಆ ನಂತರ ನಿಮ್ಮ ಅಕ್ಕನೇ ನನಗೆ ಡಿವೋರ್ಸ್ ಕೊಡ್ತಾಳೆ, ಈ ಮನೆಯಿಂದ ಹೋಗ್ತಾಳೆ. ಸರಿ ನಾನು ಮದುವೆನೇ ಆಗ್ತೀನಿ, ಆಗ ಎರಡನೇ ಮದುವೆ ಅದೇ ಅಂತ ಕಂಪ್ಲೇಂಟ್ ಕೊಟ್ಟರೆ ನಿನ್ನ ಅಕ್ಕ ಎದೆ ಹೊಡ್ಕೊಂಡು ಸತ್ತೋಗ್ತಾಳೆ, ಆಗಲೂ ಒಂದು ಮನೆಯಿಂದ ಆಚೆ ಹೋಗ್ತಾಳೆ, ಎಲ್ಲ ಕೂಡ ನನಗೆ ತಾನೇ ಫೇವರ್ ಆಗೋದು ಅಂತ ಹೇಳ್ತಿದ್ರೆ ತಾಂಡವ್, ಬೇಡ ಬಾವ, ಇಷ್ಟು ದಿನ ದೇವತೆ ಅಂತ ಪೂಜಿಸಿ ಸಂಸಾರ ನಡೆಸಿರೋ ಆಕೆ ಬಗ್ಗೆ ಈ ರೀತಿ ಮಾತಾಡೋದು, ಅವಳು ಎದೆ ಹೊಡ್ಕೊಂಡು ಸಾಯ್ತಾಳೆ ಅನ್ನೋದು ನಿಜವಾಗ್ಲೂ ಚೆನ್ನಾಗಿ ಕಾಣಿಸೋದಿಲ್ಲ, ನಿಮ್ಮ ಮಾತು ಮಿತಿ ಬೀರ್ತದೆ, ದಯವಿಟ್ಟು ಆ ರೀತಿ ಮಾತಾಡಬೇಡಿ ಅಂತ ಪೂಜಾ ಕೇಳ್ತಿದ್ರೆ ಅಷ್ಟರಲ್ಲಿ ಕುಸುಮ ಅವ್ರು ಬರ್ತಾರೆ. ಜೊತೆಗೆ ಇಲ್ಲಿ ಕುಸುಮ ಅವರು ಆಲ್ರೆಡಿ ಒಬ್ಬರ ಹತ್ರ ಸಹಾಯ ಕೇಳಿರ್ತಾರೆ, ಇದನ್ನೆಲ್ಲ ಸರಿ ಮಾಡಿಕೊಡಿ, ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ. ಜೊತೆಗೆ ಅದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅನ್ನೋ ಸತ್ಯ ಗೊತ್ತಾಗ್ತದಾಗೆ ನೀವೇ ಸ್ವಲ್ಪ ಸಹಾಯ ಮಾಡಿ, ಏನಾದರೂ ನೋಡಿ ಅಂತ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ. ಆಗ ನಿಮ್ಮ ಮಗ ಇರ್ತಾನಲ್ವಾ ಅಂತ ಹೇಳಿದಾಗ ಅವ್ನು ತುಂಬ ಬ್ಯುಸಿ ಇರ್ತಾನೆ ಅಂತ ಏನೋ ಸುಳ್ಳೆ ಸಮಜಾಯಿಷಿ ಕೊಟ್ಟಿರ್ತಾರೆ. ಅದರ ನಡುವೆ ಇಲ್ಲಿ ಮಾತಾಡ್ತಿರೋ ಮಾತನ್ನು ಕೇಳಿಸ್ಕೊಂಡು ಬರ್ತಾರೆ, ಏನು ಮಾತಾಡ್ತಿದ್ರ ಅಂತ. ಹೇಳು ಪೂಜಾ, ಏನು ಮಾತಾಡ್ತಿದ್ವಿ ಅಂತ. ಅಯ್ಯೋ ಅಮ್ಮ ಏನಿಲ್ಲ, ನಾನು ಹೋಗ್ತಿದ್ದೆ, ಬಾಬಾ ನಿಮ್ಮ ಜೊತೆ ಏನೋ ಮಾತಾಡಬೇಕು ಅಂತ ತರದ್ದು, ಅದಕ್ಕೋಸ್ಕರ ನಿಂತಿದ್ದೀನಿ ಅಷ್ಟೇ ಅಂದಾಗ, ಏನು ಪೂಜಾ ಏನು ಮಾತಾಡೋಕೆ ಹೊರಟಿದ್ಯಾ ಅವನ ಜೊತೆ ಅಂದಾಗ, ಅದು ಅಕ್ಕನಿಗೆ ಮೋಸ ಮಾಡಬೇಡಿ, ಅಕ್ಕನಿಗೆ ಸಂಸಾರ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಿದ್ದೆ ಅಂದಾಗ, ಅವನಿಗೆಲ್ಲ ನೆತ್ತಿಗೆ ಎಲ್ಲೇ ಇರುತ್ತೆ, ಅವನಿಗೆ ಅಹಂಕಾರ ನೆತ್ತಿಗೆ ಇರುತ್ತೆ, ಅವನಿಗೆ ಈ ಮಾತುಗಳೆಲ್ಲ ಅರ್ಥ ಆಗಲ್ಲ, ಅವ್ನು ಏನೋ ಅನ್ಕೊಂಬಿಡ್ದಾನೆ, ಅವ್ನಿಗೊಂದು ಸತ್ಯ ಗೊತ್ತಿಲ್ಲ ಪಾಪ, ನಮ್ಮನೆ ಸುಡ್ತಿದೆ, ನಾವು ಯಾರೂ ಚೆನ್ನಾಗಿಲ್ಲ ಅಂತ ಅನ್ಕೊಂಡಿದ್ದಾನೆ ಪಾಪ, ನಾವು ಚೆನ್ನಾಗಿಲ್ಲ ಅಂದರೆ ಅವನು ಚೆನ್ನಾಗಿರಲ್ಲ ಅಂತ ಪಾಪ ಅವನಿಗೆ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ತಾವು ಸುಡ್ತಿದ್ದೀವಿ ಅಂದರೆ ತಾವು ಸುಟ್ಟು ಹಾಕೊಳ್ಳೋದ್ರ ಜೊತೆಗೆ ಇನ್ನೊಬ್ರ ಮನೆಯೂ ಸುಡ್ತಿದ್ದೀವಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಯಾವತ್ತೂ ಇನ್ನೊಬ್ರ ಮನೆ ಹಾಳಾಗಬೇಕು ಅಂದರೆ ಮೊದಲು ಅವನ ಮನೆ ಹಾಳಾಗುತ್ತೆ ಅವ್ನು ಅನ್ಕೊಂಡಿದ್ದಾನೆ, ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಪಾಪ ಒಬ್ಬಂಟಿ ಜೀವನದಲ್ಲೇ ಅವನು ಗೆದ್ದಿದ್ದೀನಿ ಅಂತ ಬೀಗ್ತಿದ್ದಾನೆ, ಅವನಿಗೆ ಅರ್ಥ ಆಗುತ್ತೆ. ಸುಮ್ಮನೆ ಅವನ ಜೊತೆ ಮಾತಾಡಿ ಯಾವುದೇ ಕೂಡ ಪ್ರಯೋಜನ ಇಲ್ಲ ಬಾ ಅಂತ ಹೇಳಿ ಕುಸುಮ ಅವರು ಪೂಜಾನ ಕರೆದು ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಪೂಜಾ ಕುಸ್ತು ಹೋಗಿದ್ದಾಳೆ. ನಂತರ ಟೆರೆಸ್ ಮೇಲೆ ಕುತ್ಕೊಂಡು ಅಳ್ತಿದ್ದಾಳೆ, ಅಳ್ತಿದ್ದಾಳೆ, ತುಂಬಾ ಅಳ್ತಿದ್ದಾಳೆ. ಈ ಕಡೆ ಏನಾಗ್ತದೆ, ನಾನು ತುಂಬ ವೀಕ್ ಆಗ್ತಿದ್ದೀನಿ ಅಂತ ಅನ್ನಿಸ್ತದೆ. ಭಾವ ದಿನೇ ದಿನೇ ಸ್ಟ್ರಾಂಗ್ ಆಗ್ತಿದ್ದಾರೆ, ಯಾವುದೂ ಕೂಡ ವರ್ಕೌಟ್ ಆಗ್ತಿಲ್ವಲ್ಲ, ಏನಪ್ಪ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಅಕ್ಕ ನನಗೆ ಅತ್ತಿದ್ದನ್ನ ನೆನಪು ಮಾಡಿಕೊಂಡು ಇನ್ನೂ ಕೂಡ ಕಣ್ಣೀರು ಹಾಕ್ತಿದ್ದಾಳೆ. ಇಲ್ಲ, ನಿಮ್ಮ ಭಾವ ಅಂತ ಕೆಲಸ ಮಾಡಲ್ಲ, ಯಾವುದೇ ಸಂಬಂಧ ಇಟ್ಕೊಂಡಿರೋದಿಲ್ಲ, ಆ ರೀತಿ ಇಟ್ಕೊಂಡೆ ಅದನ್ನು ಸಹಿಸೋ ಶಕ್ತಿ ಕೂಡ ನನಗಿಲ್ಲ ಅಂದದ್ದು ಎಲ್ಲ ಮಾತುಗಳನ್ನ ನೆನಪು ಮಾಡ್ಕೊಂಡಿದ್ದೆ. ಇಲ್ಲಿ ಪೂಜಾ ಅಪ್ಸೆಟ್ ಆಗ್ತಿದ್ದಾಳೆ, ಅವಳ ದುಃಖ ಜಾಸ್ತಿ ಆಗ್ತಿದೆ. ಏನು ಮಾಡಲಿ, ಅಕ್ಕಂಗೆ ವಿಷಯ ಗೊತ್ತಿಲ್ಲ, ಹೇಗೆ ಇದನ್ನೆಲ್ಲ ಸರಿ ಮಾಡಲಿ, ಭಾವ ಮಿತಿ ಮೀರಿ ಹೋಗ್ತಿದ್ದಾರೆ, ಅವ್ರನ್ನ ಹೇಗಪ್ಪ ಕಟ್ಟಿಟ್ಟಕ್ಕೆ ತರಲಿ ಅಂತ ಹುಚ್ಚಿಡಿತದೆ ಅವಳಿಗೆ, ಹುಚ್ಚಿ ಥರ ಆಡ್ತಿದ್ದಾಳೆ. ಅದರ ನಡುವೆ ಈ ಕಡೆ ತಾಂಡವ ಪೂಜಾನ ನೋಡಿದ್ದೆ ಬರ್ತಾರೆ. ಯಾಕೆ ಸುಸೈಡ್ ಮಾಡಿಕೊಂಡು ಈ ಟೆರೆಸ್ ಮೇಲಿಂದಾನೇ ಆರ್ಬಿಡ್ಬೇಕು ಅನಿಸ್ತದೆ, ಏನು ಮಾಡಬೇಕು ಅಂತ ತೋಚದೆ ಹುಚ್ಚಿ ಆಗಿದೆಯಾ ಅನ್ಸುತ್ತೆ ಅಂತ ಹೇಳ್ತಿದ್ರೆ, ಮಾತಾಡಬೇಡಿ ಬಾವ, ನೀವು ಅನ್ಕೊಂಡಾಗ ಏನೂ ಆಗಿಲ್ಲ, ಇವಳು ಎಂಥವಳು ಅಂತ ನಿಮ್ಗೆ ಗೊತ್ತಿಲ್ಲ, ಸಾಯುವಷ್ಟು ಹೇಡಿ ಅಂತೂ ಅಲ್ವೇ ಅಲ್ಲ, ಇವಳು ಎಂಥ ಖತರ್ನಾಕ್ ಗೊತ್ತಾ ಅಂದಾಗ, ನೀನು ಖತರ್ನಾಕ್ ಆದ್ರೆ ನಾನು ನಿನ್ಗಿಂತ ಜಗತ್ ಕಿಲಾಡಿ, ಏನು ಅನ್ಕೊಂಡಿದ್ಯಾ, ನನಗೇನು ಅನ್ನೋದು ಈ ಮನೇಲಿ ಎಲ್ರಿಗೂ ಕೂಡ ಗೊತ್ತಿದೆ, ಜೊತೆಗೆ ನಿನಗೆ ನನಗೆ ಎಕ್ಸ್ಪೀರಿಯನ್ಸ್ ಆದಷ್ಟು ಕೂಡ ಏಜ್ ಆಗಿಲ್ಲ, ನೀನೇನು ನಾನು ಒಂದು ಯೋಗ ಕಳೆದ್ಮೇಲೆ ಹುಟ್ಟಿರೋಳು ನೀನು, ನಿನಗೆ ಇಷ್ಟು ಇಲ್ಲ ಅಂದಮೇಲೆ ನನಗೆ ಎಷ್ಟು ಇರಬೇಡ, ಹೆದರಿಸ್ಬಿಡ್ಬೋದು, ನಡ್ಕೊಂಬಿಡ್ತಾರೆ ಅಂತ ಅಂದ್ಕೊಂಡಿದ್ಯಾ, ಯಾಕೆ ಈ ಬಾವ ಕೊಟ್ಟಿದ್ದ ಡೋಸು ಜಾಸ್ತಿ ಆಯಿತಾ, ಡೋಸ್ಗೆ ಸತ್ತೇ ಹೋಗಬೇಕು ಅಂತ ಅನ್ನಿಸ್ತದ್ಯಾ ಅಂತೆಲ್ಲ ತಾಂಡವ್ ಹೇಳ್ತಿದ್ರೆ ಈ ಕಡೆ ಪೂಜಾ ಅಂತೂ ನೀವಿಷ್ಟೆಲ್ಲ ಮಾತಾಡಿದ್ಮೇಲೆ ನನಗೇನೂ ಮಾಡದೇ ಇದ್ದರೆ ಖಂಡಿತ ತಪ್ಪಾಗುತ್ತೆ, ನೋಡ್ತಾರೆ, ನೀವು ಊಹಿಸೋಕೆ ಸಾಧ್ಯ ಆಗಿರಬಾರ್ದು, ನೀವು ಊಹಿಸೋಕೆ ಆಗಬಾರ್ದು ಅಂತ ಕೆಲಸ ಮಾಡ್ತೀನಿ ಅಂತ ಖಡಕ್ ಎಚ್ಚರಿಕೆ ಕೊಟ್ಟು ವಾರ್ನ್ ಮಾಡಿ ಚಿಟಿಕೆ ಹೊಡೆದು ಚಾಲೆಂಜ್ ಮಾಡಿ ಅಲ್ಲಿಂದ ಹೊರಡ್ತಿದ್ದಾಳೆ ಈ ಕಡೆ ಪೂಜಾ. ನಂತರ ಈ ಕಡೆ ಎಲ್ಲ ಸರಿ ಹೋಗ್ತದೆ ಅಂತ ಅನ್ಕೋತಿದ್ರೆ ಆ ಕಡೆ ಭಾಗ್ಯ ಮಾರ್ಕೆಟ್ಗೆ ಹೋಗ್ತಿದ್ದಾರೆ. ಮಾರ್ಕೆಟ್ಗೆ ಹೋಗ್ತಾ ಇರಬೇಕಾದ್ರೂ ಕೂಡ ಏನಪ್ಪ ಮಾಡೋದು, ಮನೇಲಿ ದಿನಸಿ ಕಡಿಮೆ ಆಗ್ತದೆ, ಮಕ್ಳು ಬಾಯಿನ ತಡ್ಸೋಕ್ಕಾಗತ್ತಾ, ಚೆನ್ನಾಗಿ ತಿಂದು ಬೆಳೆದಂತಹ ಮಕ್ಕಳು ಅವು, ಆ ರೀತಿ ಮಾಡೋದು ಕೂಡ ತಪ್ಪಾಗುತ್ತೆ, ಜೊತೆಗೆ ಗಂಜಿ ಕುಡಿಸಿ ಮಕ್ಕಳನ್ನಂತೂ ಬೆಳೆಸೋಕ್ಕಾಗೋದಿಲ್ಲ, ಆದಷ್ಟು ಬೇಗ ಕೆಲಸ ಹುಡ್ಕೋಬೇಕು ಅಂತ ಅನ್ಕೋತಾರೆ. ಅಲ್ಲಿ ಯಾವುದೋ ಮರದ ಮೇಲೆ ಮಹಿಳೆಯರಿಗೆ ಕೆಲಸ ಇದೆ ಅಂತ ಬರ್ದಿರುತ್ತೆ, ನಂಬರ್ಗೆ ಕಾಲ್ ಮಾಡ್ತಾರೆ, ಬಟ್ ಅವ್ರು ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ. ಆಮೇಲೆ ಅವರೇ ಕಾಲ್ ಮಾಡಬಹುದು ಅಂತ ಅನ್ಕೋತಾರೆ. ಜೊತೆಗೆ ಇಲ್ಲ ನಾನೇ ಕಾಲ್ ಮಾಡೋಣ ಅಂತ ಕೂಡ ಅಂದ್ಕೊಂಡು ತರಕಾರಿ ತರೋಕೆ ಹೋದರೆ ಅಲ್ಲಿ ತರಕಾರಿ ರೇಟ್ 350 ಅಂತ ಗೊತ್ತಾಗ್ತಿದ್ದ ಹಾಗೆ ಒಂದಷ್ಟು ತರಕಾರಿನ ಕೆಳಗಿಟ್ಟು ತನ್ನ ಹತ್ರ ಇರೋದ್ರಲ್ಲೇ ಮ್ಯಾನೇಜ್ ಮಾಡಿ ತೆಗೆದುಕೊಂಡು ಮನೆಗೆ ಬರ್ತಾರೆ. ಈ ಕಡೆ ಅಡುಗೆ ಮನೇಲಿ ಅಡುಗೆ ಮಾಡ್ತಿದ್ರೆ ತನ್ವಿ ಮತ್ತು ತನ್ಮಯ್ ಇಬ್ಬರು ಕೂಡ ಬಂದಿದೆ, ನಮಗೆ ಹೊಟ್ಟೆ ಹಸಿವಾಗ್ತಿದೆ ಅಂದಾಗ ಬೆಲ್ಲ ಅವಲಕ್ಕಿ ಮಾಡಿಕೊಡ್ತೀನಿ, ತಿಂಡಿ ಸ್ವಲ್ಪ ತಡ ಆಗುತ್ತೆ ಅಂದಾಗ ನನಗಂತೂ ತುಂಬ ಇಷ್ಟ ಅಂತಂದರೆ ತಿಂಡಿ ಪೋತ ಏನು ಕೇಳಿದ್ರು ಜುಲ್ತು ಥರ ಬಾಯ್ ಬಿಡ್ತಾನೆ ಅಂತ ತನ್ವಿ ಹೇಳ್ತಿದ್ದಾಳೆ. ನನಗೆ ಇಷ್ಟ ಅದು, ನಿನ್ಗೇನು ಕಷ್ಟ ಅಂತ ತನ್ಮಯ್ ಜಗಳ ಮಾಡ್ಕೋತಿದ್ದಾರೆ. ಈ ರೀತಿ ಇಬ್ಬರು ಕೂಡ ಜಗಳ ಮಾಡ್ಕೊಬೇಡಿ ಮಕ್ಕಳ ಅಂತ ಭಾಗ್ಯ ಹೇಳ್ತಿದ್ರೆ, ಅಮ್ಮ ಇನ್ನೇನು ರಿಸಲ್ಟ್ಸ್ ಬರುತ್ತೆ ಅಲ್ವಾ ಅಂತ ಹೇಳ್ತಿದ್ರೆ, ಹೌದು ಅಂತ ಭಾಗ್ಯ ಹೇಳ್ತಿದ್ರೆ, ನಮ್ಮಮ್ಮ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತಾಳೆ ಗೊತ್ತಾ, ನಮ್ಮಮ್ಮ ತುಂಬ ಚೆನ್ನಾಗಿ ಎಕ್ಸಾಮ್ ಬರ್ತಿದ್ದಾಳೆ ಅಂತ ಗುಂಡಣ್ಣ ಹೇಳ್ತಿದ್ರೆ, ನಾನು ಕೂಡ ತುಂಬ ಚೆನ್ನಾಗಿ ಎಕ್ಸಾಮ್ ಬರ್ತಿದ್ದೀನಿ ಅಂತ ತನ್ವಿ ಹೇಳ್ತಿದ್ದಾಳೆ. ಆ ಕಡೆ ತಾಂಡವಂತೂ ಲಾಯರ್ಗೆ ಕಾಲ್ ಮಾಡಿ, ಇನ್ನೂ ನನ್ನಿಂದ ಸಾಯಿಸೋಕ್ಕಾಗೋದಿಲ್ಲ, ನನಗೆ ಡಿವೋರ್ಸ್ ಬೇಕೇ ಬೇಕು, ಅವತ್ತು ನೀವು ಕೊಟ್ಟು ಡಿವೋರ್ಸ್ನ ನನ್ನ ಅಪ್ಪ ಹರಿದು ಚೂರು ಮಾಡಿದ್ರು, ಇವಾಗ ನಮ್ಮ ಮನೆ ಪಾಲಾಗಿದೆ, ನನ್ನ ಹೆಂಡತಿ ಜೊತೆನೆ ನನ್ನ ಅಪ್ಪ ಅಮ್ಮ ಮಕ್ಕಳು ಎಲ್ಲ ಕೂಡ ಹೋಗ್ಬಿಟ್ಟಿದ್ದಾರೆ, ಇನ್ನೂ ನನಗೆ ಅವಳನ್ನು ಸಹಿಸ್ಕೊಂಡು ಬದುಕೋದಕ್ಕೆ ಸಾಧ್ಯ ಆಗೋದಿಲ್ಲ, ಇಷ್ಟು ದಿನ ಸಹಿಸಿದ್ದಾಯಿತು, ಇನ್ನು ಮುಂದೆ ಸಹಿಸೋಕ್ಕಂತೂ ಸಾಧ್ಯನೇ ಇಲ್ಲ ಅಂತಿದ್ರೆ, ಈ ಕಡೆ ಹಾಗಿದ್ರೆ ಇದೇ ನಿಮ್ಮ ಕೊನೆ ಡಿಸಿಷನ್, ಮತ್ತೆ ಯಾವ ಆಪ್ಷನ್ ಇಲ್ವಾ ಅಂದಾಗ ನಾನು ನಿಮಗೆ ದುಡ್ಡು ಕೊಟ್ಟು ಲಾಯರ್ ಇಟ್ಟಿರೋದು ಯಾಕೆ, ಡಿವೋರ್ಸ್ ಕೊಡಿಸಿ ಅಂತ ಅದನ್ನು ಬಿಟ್ಟು ನೀವೇ ನನಗೆ ಈ ರೀತಿ ಹೇಳೋದು, ನನಗಂತೂ ಯಾವುದೇ ಕಾರಣಕ್ಕೂ ಅವಳ ಜೊತೆ ಬದುಕೋಕೆ ಆಗೋದಿಲ್ಲ ಅಂದಾಗ ಡಿವೋರ್ಸ್ಗೆ ಬೇಕು ಅಂದ ತಕ್ಷಣ ನಾವು ಡಿವೋರ್ಸ್ ಕೊಡಿಸೋಕೆ ಮುಂದಾಗೋದಿಲ್ಲ, ಒಂದು ಮಾಡೋಕ್ಕೆ ಟ್ರೈ ಮಾಡ್ತೀವಿ ಅಂತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಅವಳ ಜೊತೆ ಒಂದಾಗೋ ಮಾತೇ ಇಲ್ಲ, ಬೇರೆ ಆಪ್ಷನ್ ಇಲ್ವೇ ಇಲ್ಲ, ಡಿವೋರ್ಸ್ ಬೇಕು ಅಂತದಾಗೆ ಈ ಮಾತುಗಳನ್ನ ಕೇಳಿಸ್ಕೊತಿದ್ದಾರೆ ಸುನಂದ್ ಅವರು. ಜೊತೆಗೆ ನನ್ನ ಮಕ್ಕಳು ಅಪ್ಪ ಅಮ್ಮ ಮಾತ್ರ ನನ್ನ ಜೊತೆ ಉಳಿಬೇಕು, ನನ್ನ ಮಕ್ಕಳನ್ನಂತೂ ಯಾವುದೇ ಕಾರಣಕ್ಕೂ ಅವಳ ಜೊತೆ ಕಳ್ಸೋಕೊಂದು ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನು ಕೇಳಿಸ್ಕೊಂಡಿದ್ದೆ ಸುನಂದ್ ಅವರು ಕೆಂಡಾಮಂಡಲ ಆಗಿದ್ದಾರೆ. ತಾಂಡವ್ ಕಡೆ ತಿರುಗಿದ್ದೆ ಏನು ಮಾಡ್ತಿದ್ದಾರೆ ಅಳಿಯಂದ್ರೆ ಅಂತ ಬೆಚ್ಚಿ ಬೀಳಿಸ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ? ಅಷ್ಟರಲ್ಲಿ ಈ ಕಡೆ ಭಾಗ್ಯ ಫೋನ್ಗೆ ಕಾಲ್ ಬರುತ್ತೆ. ಅಕ್ಕ ಕಾಲ್ ಮಾಡಿದವರೇ ಕಾಲ್ ಬ್ಯಾಕ್ ಮಾಡಿದ್ದಾರೆ. ಅಷ್ಟರಲ್ಲಿ ಕುಸುಮ ಅವರು ಕಾಲ್ ರಿಸೀವ್ ಮಾಡ್ತಾರೆ. ಏನಮ್ಮ ಕೆಲಸ ಬೇಕು ಅಂದಿದ್ಯಲ್ಲ, ನಾನು ಕೆಲಸ ಕೊಡ್ಸೋನೆ ಅಂತ ಹೇಳ್ತಿದ್ರೆ, ಯಾರಯ್ಯ ನೀನು, ನೀನು ಯಾಕೆ ಕಾಲ್ ಮಾಡಿದ್ಯಾ, ನನ್ನ ಸೊಸೆ ನಂಬರ್ ಯಾರು ಕೊಟ್ಟಿದ್ದು ನಿಂಗೆ ಅಂತ ಜೋರು ಮಾಡ್ತಾರೆ. ಈ ಕಡೆ ಭಾಗ್ಯಕ್ಕೆ ಗೊತ್ತಾಗ್ಬಿಡುತ್ತೆ ಅವರೇ ಕಾಲ್ ಮಾಡಿರ್ಬೋದು ಅಂತ. ಏನಮ್ಮ ನೀನೇ ಕಾಲ್ ಮಾಡಿ ಹೆಣ್ಮಕ್ಳು ಅಂತ ಕೆಲಸ ಕೊಡ್ಸೋಣ ಅಂದರೆ ನನಗೆ ಜೋರು ಮಾಡ್ತಿದ್ಯಾ ಅಂತ ಅವಾಜ್ ಹಾಕಿ ಕಾಲ್ ಕಟ್ ಮಾಡ್ತಾರೆ. ಇತ್ತೀಚೆಗಂತೂ ಈ ರೀತಿ ಇಷ್ಟು ದಿನ ಲೋನ್ ಬ್ಯಾಂಕ್ ಅಂತ ಕಾಲ್ ಮಾಡ್ತಿದ್ರು, ಈಗ ಕೆಲಸ ಅಂತ ಕಾಲ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೆ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಭಾಗ್ಯ ಅತ್ತೆ ಹೋದ್ರ ಅಂತಾನೆ ನೋಡಿ ಆ ಫೋನ್ನ ಪಿಕ್ ಮಾಡಿ ಕಾಲ್ ಮಾಡೋದಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.